UT Khader ಎರಡು ಮುಖ ಇದೆ ಅವರಿಗೆ ಅಂತ, ಎರಡು ಮುಖ ಖಾದರ್ಗೆ. ಮೊನ್ನೆ ಹರೀಶ್ ಪೂಂಜನ ಸ್ಟೇಟ್ಮೆಂಟ್ ಇದು, ಅವರಿಗೆ ಎರಡು ಮುಖ ಇದೆ, ಎದುರಿನಲ್ಲಿ ಒಂದು ಮುಖ, ಹಿಂದಿನಿಂದ ಒಂದು ಮುಖ ಅಂತ. ಅನೇಕ ಮುಖವಾಡಗಳಿರುವಂತಹ ಒಬ್ಬ ವ್ಯಕ್ತಿ ಇದ್ದರೆ ಅದು ಈ ರಾಜ್ಯದಲ್ಲಿ ಒಬ್ಬ ಮಾತ್ರ, ಅದು ಹರೀಶ್ ಪೂಂಜರು ಮಾತ್ರ. ಎಷ್ಟು ಜನ ಮುಸ್ಲಿಮರೊಟ್ಟಿಗೆ ಅವರಿಗೆ ಸಂಪರ್ಕ ಇದೆ ನಿಮ್ಗೆ ಗೊತ್ತಿದೆಯಾ? ಎಷ್ಟು ಜನ ಮುಸ್ಲಿಂ ಗುತ್ತಿಗೆದಾರರ ಹತ್ರ ಅವರು ಕೆಲಸ ಮಾಡಿಸಿಕೊಂಡಿದ್ದಾರೆ, ಎಷ್ಟು ಜನ ದುಡ್ಡು ಕೊಟ್ಟಿದ್ದಾರೆ, ತಗೊಂಡಿದ್ದಾರೆ ಅಂತ ನಿಮಗೆ ಲಿಸ್ಟ್ ಬೇಕಾ? ನಾನು ಕೊಡ್ತೇನೆ, ಮುಂದಿನ ದಿನಗಳಲ್ಲಿ ನಾನು ಅದನ್ನು ಕೊಡ್ತೇನೆ. ಒಂದು ವೇಳೆ ಮುಸಲ್ಮಾನರನ್ನ ಕರಿಬೇಡಿ, ಅವರು ಕರ್ದ ಕರ್ರ ಲೈಟ್ ಹೊಡೆದಿ ಅಂತ ಹೇಳಿದಾರಲ್ಲ, ಇವರು ಯಾಕೆ ಇವರ ಅಲ್ಪಸಂಖ್ಯಾತ ಮೋರ್ಚಾವನ್ನು ಇಟ್ಟುಕೊಂಡಿದ್ದಾರೆ ಮುಸಲ್ಮಾನರು? ತಕ್ಷಣ ಅದನ್ನು ಅವರು ಬರ್ಖಾಸ್ತು ಮಾಡಬೇಕು. ಅಲ್ಪಸಂಖ್ಯಾತ ಮೋರ್ಚಾವನ್ನು ಕಾಜೂರಿಗೆ ಹೋಗಿ 1.5 ಕೋಟಿ ಕೊಟ್ಟು ಯಾಕೆ ಕೊಟ್ಟದ್ದು ಇವರು? ಟ್ಯೂಬ್ಲೈಟ್ ಹೊಡಲಿಕ್ಕೆ 1.5 ಕೋಟಿ ಕೊಟ್ಟದ ಇವರ ಸರ್ಕಾರ ಇರುವಾಗ ಇವರಿಗೆ ಗೊತ್ತಿಲ್ವಾ? ಒಂದು 500 ಜನರಿಗೆ ಸನ್ಮಾನ ಮಾಡಿದ್ರಲ್ಲ ಚುನಾವಣೆಗೆ ಮುಂಚಿತವಾಗಿ ಮುಸಲ್ಮಾನರಿಗೆ ಮತ್ತು ಕ್ರೈಸ್ತರಿಗೆ, ಯಾಕೆ ಸನ್ಮಾನ ಮಾಡಿದ್ದು? ಟ್ಯೂಬ್ಲೈಟ್ ಹೊಡಲಿಕ್ಕೆ ಸನ್ಮಾನ ಮಾಡಿದ್ದ, ಡೀಸೆಲ್ ಕದಿಲಿಕ್ಕೆ ಸನ್ಮಾನ ಮಾಡಿದ್ದ ಇವರು ಹರೀಶ್ ಪೂಂಜರು? ನನಗೆ ಉತ್ತರ ಕೊಡಬೇಕು ಅವರು. ಅನೇಕ ಜನ ಶಾಸಕರಾಗಿದ್ದಾರೆ, ಒಂದು ಗೌರವ ಇತ್ತು ಇದು ಈ ತಾಲೂಕಿಗೆ, ಒಂದು ಒಳ್ಳೆ ಹೆಸರಿತ್ತು. ವೈಕುಂಠ ಬಾಳಿಗರಂತ ಗಂಗಾಧರ ಗೌಡರು, ಪ್ರಭಾಕರ್ ಬಂಗೇರು, ವಸಂತ್ ಬಂಗೇರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾರ ಮನಸ್ಸಿಗೂ ನೋಯಿಸಿದವರ ಇವರೆಲ್ಲ. ಅದು BJP MLAಗಳಿದ್ದಾರೆ, ಯಾರ ಮನಸ್ಸನ್ನು ನೋಯಿಸಲಿಲ್ಲ ಪ್ರಭಾಕರ್ ಬಂಗೇರಂತವರು BJPಯಲ್ಲಿ ಇದ್ದುಕೊಂಡು. ಪ್ರತಾಪ್ ಸಿಂಹ ನಾಯಕರಿದ್ದಾರೆ, ಬೇಕಿದ್ರೆ ಹೆಸರು ಹೇಳ್ತೇನೆ. ಅವರು ಈ ರೀತಿಯಾಗಿ ಹೇಟೆಡ್ ಸ್ಪೀಚ್ ಅವರು ಮಾಡುವುದಿಲ್ಲ. ಹರೀಶ್ ಪೂಂಜರ ದ್ವಿಮುಖ ನೀತಿ, ಅವರಿಗೆ ಮುಸ್ಲಿಂ ಗುತ್ತಿಗೆದಾರರಾಗಬೇಕು, ಅವರ ಹಣ ಬೇಕು. ಮರಳು ವ್ಯಾಪಾರಿಗಳು ಮುಸ್ಲಿಮರಾಗಿರ್ಬೇಕು, ಅವರ ಹಣ ಬೇಕು. ಮರದ ವ್ಯಾಪಾರಿಗಳು ಮುಸ್ಲಿಮರಾಗಿರ್ಬೇಕು, ಅವರ ಹಣ ಬೇಕು. ಎದುರು ನನ್ನ ಹತ್ರ ಮಾತಾಡುವಾಗ, ನಾನು ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ, ನನ್ನ ಹರೀಶ್ ಪೂಂಜ ನನ್ನ ಒಳ್ಳೆ ಸ್ನೇಹಿತರು, ಸಿಕ್ಕಿದಾಗ ಬಹಳ ಪ್ರೀತಿಯಿಂದ ಮಾತಾಡ್ತಾರೆ. ನನ್ನ ಹತ್ರ ಕೇಳ್ತಾರೆ, ಮಕ್ಕಳೆಂತ ಮಾಡ್ತಾ ಇದ್ದಾರೆ, ನನ್ನ ಇಬ್ಬರು ಮಕ್ಕಳು ಡಾಕ್ಟರ್ಗಳು, ಮಕ್ಕಳು ಏನಿದ್ದಾರೆ ಅಂತ ಬಹಳ ಎಷ್ಟು ಒಳ್ಳೆ ಇದ್ದೀರ, ಇಡೀ Congress ಲ್ಲಿ ನೀವು ಒಳ್ಳೆ ಮಾತಾಡ್ತಾ ಇದ್ದೀರಿ, ನಿಮ್ಮಂಥವ್ರು ಜಿಲ್ಲಾ ಪಂಚಾಯತಿ ಬೇಕು ಅಂದ್ರೆ ನನ್ನ ಪ್ರಶಂಸೆ ಮಾಡ್ತಾರೆ. ನಾನು ಒಬ್ಬ ಇರುವಾಗ ಮಾತ್ರ, ಅದೇ BJP ಕಾರ್ಯಕರ್ತರಿರುವಾಗ ಮಾತಾಡೋದೇ ಇಲ್ಲ, ಸೀದಾ ತಪ್ಪಿಸ್ಕೊಂಡು ಹೋಗ್ತಾರೆ, ಮಾತಾಡೋದಿಲ್ಲ ನಮ್ಮ ಹತ್ರ. ಈ ರೀತಿಯ ದ್ವಿಮುಖ ರೀತಿ, ಈ ದ್ವಿಮುಖ ಯಾರಿಗೆ? ಖಾದರ್ಗ. ಸಾಯ್ಬೇರು ಸಾಯ್ಬೇರು ಅಂತೇಳಿ ಸಾಯ್ಬರೋದು ಎಲ್ಲವೂ ಬೇಕು ಇವರಿಗೆ. ಆದರೆ ನನಗೆ ಬೇಜಾರು ಇರುವುದು, ಚುನಾವಣೆಯ ಸಂದರ್ಭದಲ್ಲಿ 1 ತಿಂಗಳು 2 ತಿಂಗಳಿರುವಾಗ ಇಂಥ ಭಾಷಣ ಮಾಡಲಿ, ತೊಂದರೆ ಇಲ್ಲ. ಮೊನ್ನೆ modi ಮಾತಾಡಿದರು, ಸರ್ಕಾರ Congress ಬಂದರೆ ತಾಳಿ ಕಿತ್ಕೊಳ್ತದೆ ಅಲ್ವಾ, ಏನೆಲ್ಲ ಮಾತಾಡಿದರು, ದೊಡ್ಡ ಇಶ್ಯೂ ಆಗಲಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಮತ ಗಿಟ್ಟಿಸಲಿಕ್ಕೆ ಒಂದು ಅಸ್ತ್ರ ಪ್ರಯೋಗ ಮಾಡಲಪ್ಪ. ಈಗ ಯಾವ ಚುನಾವಣೆ ಇದೆ? ತೆಕ್ಕರ್ನಲ್ಲಿ ಏನಾದರೂ ಚುನಾವಣೆ ಇದೆಯಾ? ಜಿಲ್ಲೆಯಲ್ಲಿ ಏನಾದರೂ ಚುನಾವಣೆ ಇದೆಯಾ? ಈ ಸಂದರ್ಭದಲ್ಲಿ ಈ ಮಾತು ಯಾಕೆ ಬೇಕಿತ್ತಂದ್ರೆ, ಈ ಉದ್ವಿಗ್ನ ಸ್ಥಿತಿಯಲ್ಲಿರುವ ಜಿಲ್ಲೆಯಲ್ಲಿ ಮತ್ತೆ ಬೆಂಕಿಗೆ ಪೆಟ್ರೋಲ್ ಸುರಿದು ಇಲ್ಲಿ ಜನ ಸಾಯ್ಬೇಕು ಅಂತ ಹೇಳುವಂಥ ಉದ್ದೇಶ, ಏಕೈಕ ಉದ್ದೇಶ ಮಾತ್ರ ಅಲ್ಲದೆ ಬೇರೆ ಏನಿಲ್ಲ, ಬೇರೆ ಏನಿಲ್ಲ. ಈಗಾಗಲೇ ಹಕ್ಕುಚ್ಯುತಿ ನೋಟಿಸ್ ಕೊಟ್ಟಿದ್ದಾರೆ ಇವರಿಗೆ, ಇವರ ಮಾತುಗಳಿಗಾಗಿ.
ಹಕ್ಕುಚ್ಯುತಿ ನೋಟಿಸ್ ಕೊಟ್ಟಿದ್ದಾರೆ. ತೆಕ್ಕಾರಿನಲ್ಲಿ ಕರಾಯದಲ್ಲಿ ಬಂದು ಭಾಷಣ ಮಾಡೋದು, ಮುಸಲ್ಮಾನರಿಗೆ ನೀವು ಜಾಗೆ ಕೊಡಬೇಡಿ, ಯಾವುದೇ ಕಾರಣಕ್ಕೆ ಜಾಗೆ ಮಾರಬಾರ್ದು. ಹರೀಶ್ ಪೂಂಜರ್ ಲ್ಯಾಂಡ್ ಬ್ರೋಕರ, ಜಾಗೆ ವ್ಯಾಪಾರಿಯ? ಯಾರಾದರೂ ಜಾಗೆ ಮಾರಬೇಕಿದ್ರೆ ಹರೀಶ್ ಪೂಂಜರ್ ಹತ್ರ ಕೇಳಬೇಕಾ ನಾವು? ಸರ್, ಈಗಲೊಂದು ಜಾಗೆ ಮಾರೋಡು, ಏರಿಗೆ ಮಾರೋಡು ಅಂತೇಳಿ ಕೇಳುವಂತಹ ವ್ಯವಸ್ಥೆ ಏನಾದರೂ ಇಲ್ಲಿ ಉಂಟಾ? ಮುಸಲ್ಮಾನರ ಶಿಕ್ಷಣ ಸಂಸ್ಥೆಗಳಿಗೆ ಮಕ್ಕಳನ್ನು ಕಳಿಸಿಕೊಡಬೇಡಿ, ಮುಂಜಿ ಮಾಡ್ತಾರೆ ಅಂತೇಳಿ ನಾನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ. ನನಗೆ ನಾಚಿಕೆ ಆಗ್ತದೆ. ಸಾವಿರಾರು ಜನ ಹೆಣ್ಮಕ್ಳಿರುವ ಸಭೆಯಲ್ಲಿ, ಧಾರ್ಮಿಕ ಸಭೆಗಳಲ್ಲಿ ಈ ಸುನ್ನತ್ತು ಮುಂಜಿ ಅಂತ ಮಾಡಿ ಇಂಥ ಗಲೀಜು ಶಬ್ದಗಳನ್ನು ಬಳಕೆ ಮಾಡಬೇಡಿ ದಯವಿಟ್ಟು. ಗೋಪಾಲಕೃಷ್ಣ ದೇವರ ಬಗ್ಗೆ, ಆ ಊರಿನ ಹಿಂದೂಗಳ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಹರೀಶ್ ಪೂಂಜಾ ಹಾಗೆ ಹೇಳಿದ್ರು ಹೇಳಿ ಆ ಊರಿನ ಹಿಂದೂಗಳನ್ನು ಯಾರು ನಾವು ದೂಷಿಸುವುದಿಲ್ಲ. ನಾವು ಎಲ್ಲ ಹೋದವರೇ ದೇವಸ್ಥಾನಕ್ಕೆ, ಪಂಚಾಯತ್ ಅಧ್ಯಕ್ಷರಾಗಿದ್ದವರು, ಈಗ ಸೊಸೈಟಿ ಅಧ್ಯಕ್ಷರಾಗಿದ್ದಾರೆ, ಪಂಚಾಯತ್ ಸದಸ್ಯರಾಗಿದ್ದವರು, ಪಂಚಾಯತ್ ಸದಸ್ಯರು. ಆ ಊರಿನಲ್ಲಿ ಒಮ್ಮೆ ನೀವು ದಯವಿಟ್ಟು ಪತ್ರಕರ್ತರಲ್ಲಿ ಒಮ್ಮೆ ಹೋಗಿ ಕೇಳಿ, ಆ ಎಷ್ಟೊಂದು ಒಳ್ಳೆಯ ಸಾಮರಸ್ಯದ ಊರದು. ಸೊಸೈಟಿಗೆ ಚುನಾವಣೆ ನಡೆದಿದ್ದಿದ್ರೆ 11ಕ್ಕೆ 11 ಸ್ಥಾನವನ್ನು ನಮ್ಮ ಪಕ್ಷ ಗೆಲ್ತಿತ್ತು. 11ಕ್ಕೆ 11 ಸ್ಥಾನವು ನಮ್ಮ ಪಕ್ಷದ, ಮತ್ತು ಮನಸ್ಸು ಮಾಡಿದರೆ ಮುಸಲ್ಮಾನ್ ಅಲ್ವಾ, 12ಕ್ಕೆ 12 ಸ್ಥಾನ. ಆದರೆ ನನ್ನ ಹತ್ರ ಅವರು ಕೇಳಿದರು, ನಾನು ಹೇಳಿದೆ ಬೇಡ, ಅವಿರೋಧ ಆಯ್ಕೆ ಮಾಡಿ ಎಲ್ಲ ಇದು ಮಾಡೋದು ಬೇಡ, ಒಂದು ಕೆಲಸ ಮಾಡಿ, ಅವರಿಗೆ ಒಂದು 4 ಸೀಟು ಬಿಟ್ಟುಕೊಡಿ, ಅವರು ನಮ್ಮ ಹತ್ರ ಇರಲಿ, ಯಾಕೆಂದರೆ ಅದು ಸರಿಯಾಗುವುದಿಲ್ಲ. ಹರೀಶ್ ಪೂಂಜರು ಬಹಳ ಪ್ಲ್ಯಾನ್ ಆಗಿ ಒಂದು 4 ಸೀಟನ್ನು ದೆತ್ತೊಂಡ್ಲೆ ಇಜ್ಜಿನ ಅಕ್ಲೆ ಕುಲ್ಲೋಣ ಅಂತ ಪ್ರಚಾರ ಮಾಡಿದ್ರು. ಇಜ್ಜಿನ ಅಕ್ಲೆ ಕುಲ್ಲೋಡ್ ಚಾ ಸೊಸೈಟಿ ಡೇ ಒಂಜಿ 4 ಸೀಟನ್ನ ಮೆಲ್ಲ ಪೋದು ಇಂಚಾರ್ಲ ಪೋದು ಪಾತಿರ್ಲೆ ಅಂತ ದೂತರನ್ನ ಕಳಿಸಿದ್ರು ಮಾತುಕತೆಗೆ. ಅವರಿಗೆ ಅಧಿಕಾರ ಬೇಕು, 4 ಜನಕ್ಕೆ ನಾವು ಬಿಟ್ಟುಕೊಟ್ಟಿದ್ದೇವೆ. ನಮ್ಮ ಹೃದಯ ವೈಶಾಲ್ಯತೆ ಅದು. ಒಂದೇ ಒಂದು ಸೀಟು ಬರ್ತಿರ್ಲಿಲ್ಲ ನಾವು ಕಂಟೆಸ್ಟ್ ಮಾಡಿದರೆ. ಗ್ರಾಮ ಪಂಚಾಯತಲ್ಲಿ 9ಕ್ಕೆ 9 ಸೀಟು ನಾವೇ ಗೆಲ್ಲುವಂಥವರು. ಒಂದು ಅವಿರೋಧ ಆಯ್ಕೆ ಆಯಿತು. ಪರಿಶಿಷ್ಟ ಪಂಗಡದ ಇರುವುದೇ 2 ಮನೆ, ಆ ಒಂದು ಮನೆ ಹಂಗಡು ಯಮುನಾ ನಿವಾಸ ಅಂತ ಬೋರ್ಡ್ ಹಾಕಿದ್ರು ಪಂಚಾಯತ್ ಕಟ್ಟಡಕ್ಕೆ. ಹರೀಶ್ ಪೂಂಜಾ ಖುದ್ದಾಗಿ ನಿಂತು. ನೋವಾಗುದಿಲ್ಲ ಸರ್? ಆ ದೇವಸ್ಥಾನದ ಆಡಳಿತ ಸಮಿತಿಯವರು ಯಾರೂ ಮಾಹಿತಿ ನೀಡದೆ ಕೇವಲ ಒಬ್ಬ ಕಿಡಿಗೇಡಿ, ಅಲ್ಲಿಯ ತಾಲೂಕು ಪಂಚಾಯತಿನ ಮಾಜಿ ಸದಸ್ಯನವರನ್ನ ಕಿತಾಪತಿಯಿಂದಾಗಿ ಇದೆಲ್ಲ ಪ್ರಕರಣ ನಡೆದಿದೆ. ಇದೆಲ್ಲ ಪ್ರಕರಣ ನಡೆದದ್ದು ಕೇವಲ ಆ ಒಬ್ಬ ತಾಲೂಕು ಪಂಚಾಯತಿನ ಮಾಜಿ ಸದಸ್ಯ ಒಬ್ಬ ಕಿಡಿಗೇಡಿ, ಅವರನ್ನು ದೇವಸ್ಥಾನದ ಆಡಳಿತ ಸಮಿತಿಯವರು ಹೊರಹಾಕಿದ್ದಾರೆ. ಅವರನ್ನ ಇವರು ಕರ್ಕೊಂಡು ಹೋಗಿದ್ದಾರೆ, ಅವರ ಸಮ್ಮುಖದಲ್ಲಿ ಸನ್ಮಾನ ಮಾಡಿದ್ದಾರೆ ಅವರಿಗೆ, ಅವನನ್ನು ಅಟ್ಟದಲ್ಲಿ ಇರಿಸಿದ್ದಾರೆ. ಅವ ಹೇಳಿದ ಮಾತನ್ನು ಕೇಳಿ ಇವರು ಮಾತಾಡಿದ್ದಾರೆ. ತೆಕ್ಕಾರಿನ ಜನರಿಗೆ ಬಹಳ ನೋವಾಗಿದೆ. ಆದರೆ ನಾವು ಯಾರು ಮನಸ್ಸಲ್ಲಿಟ್ಟುಕೊಳ್ಳುವವರಲ್ಲ, ಮನಸ್ಸಲ್ಲಿಟ್ಟುಕೊಳ್ಳುವವರಲ್ಲ. ಕೃಷ್ಣ ದೇಗುಲ ಅಂತ ಹೇಳಿದರೆ ಕೃಷ್ಣ ದೇವಸ್ಥಾನ ಸಣ್ಣ ವಿಚಾರ ಅಲ್ಲ. ಕರಾಯದಲ್ಲಿ ಒಂದು ಕೃಷ್ಣ ಭಜನಾ ಮಂದಿರ ಇದೆ, ರೋಡ್ ಸೈಡ್ ನೋಡಿದಿರಿ. ಸೀಮಾ ಮುಕ್ರಿಯವರು ಚೌಕಲ್ಲಿ ಕೃಷ್ಣನ ಫೋಟೋ ಬರೆದು ಅಕ್ಷರಾಭ್ಯಾಸ ಮಾಡಿ ಆ ಕೃಷ್ಣ ಭಜನಾ ಮಂದಿರ ಸ್ಥಾಪನೆ ಮಾಡಿದ ಒಬ್ಬ ಸಾಬ. ಕಳೆ ಬಾರಿ ತೀರಿ ಹೋದಂತಹ ಪೇಜಾವರ ಸ್ವಾಮಿಗಳು ಹೇಳಿದರು, ಪೇಜಾವರ ಮಠಕ್ಕೆ ಮುಸಲ್ಮಾನರು ಜಾಗ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಪೇಜಾವರ ಸ್ವಾಮಿಗಳೇ ಇಫ್ತಾರ್ ಕೂಟವನ್ನು ಮಾಡ್ತಾರೆ ಮುಸಲ್ಮಾನರಿಗೆ. ಹರೀಶ್ ಪೂಂಜರಿಗೆ ಇದು ಗೊತ್ತಿಲ್ವಾ? ಇಲ್ಲಿ ಎಷ್ಟು ದೇವಸ್ಥಾನಗಳಿವೆ, ಯಾರ್ಯಾರ್ದೋ ದೇವಸ್ಥಾನದಲ್ಲಿ ಜಾಗದಲ್ಲಿ ದೇವಸ್ಥಾನ ಇದೆ, ಮಸೀದಿ ಇದೆ, ಅದೆಲ್ಲ ಇಟ್ಟುಕೊಂಡು ಸಹ ಒಂದು ಪ್ರೀತಿಯಿಂದ ನಾವು ಇದ್ದೇವೆ. ನಾನು ಒಂದೇ ವಿನಂತಿ ಮಾಡ್ತಾ ಇರೋದು, ಹರೀಶ್ ಪೂಜಾರಿ, ದೇವರು ನಿಮಗೆ ಒಳ್ಳೆ ಸದ್ಬುದ್ಧಿಯನ್ನು ಕೊಡಲಿ. ಆ ಗೋಪಾಲಕೃಷ್ಣ, ನೀವು ನಂಬಿಕೊಂಡು ಬಂದ ಗೋಪಾಲಕೃಷ್ಣ ದೇವರು ಯಾರಿದ್ದಾರಾ ಅವರು, ಮತ್ತು ನಾನು ನಂಬಿಕೊಂಡು ಬಂದ ನನ್ನ ದೇವರು, ನನ್ನ ಅಲ್ಲ ನಾನು ಹೇಳ್ತಾ ಇರೋದು. ಆ ಟ್ಯೂಬ್ಲೈಟ್ ಹೊಡೆದವರು ಯಾರಿದ್ದಾರೆ, ಆ ಡೀಸೆಲ್ ಕದ್ದವರು ಯಾರಿದ್ದಾರೆ, ಅದು ಒಂದೂವರೆ ದೇವಸ್ಥಾನದ ಬ್ರಹ್ಮಕಲಶವಾಗಿ ಒಂದು ವರ್ಷದೊಳಗೆ ಅದು ತಿಳಿದು ಬರಬೇಕು, ಅದು ಸತ್ಯ ಗೊತ್ತಾಗಬೇಕು. ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂಥ ಹರೀಶ್ ಪೂಂಜಾರಿಗೆ ನಾನು ಶಾಪ ಹಾಕುವುದಿಲ್ಲ. ದೇವರವರಿಗೆ ಒಳ್ಳೇದು ಮಾಡಲಿ ಅಷ್ಟೇ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.